Pratidina Devara Vaakya.
ಯಾಜಕಕಾಂಡ ಇಪ್ಪತ್ತೈದನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯ. ಏಳನೆಯ ವರ್ಷದಲ್ಲಿ ಬೀಜವನ್ನು ಬಿತ್ತುವುದಕ್ಕಾಗಲಿ ಬೆಳೆದದ್ದನ್ನು ಕೂಡಿಸಿಕೊಳ್ಳುವುದಕ್ಕಾಗಲಿ ಅಪ್ಪಣೆ ಇಲ್ಲವಲ್ಲ, ಆ ವರ್ಷದಲ್ಲಿ ಏನು ತಿನ್ನಬೇಕೆಂದು ವಿಚಾರಿಸುತ್ತೀರೋ? ಈ ವಾಕ್ಯದಲ್ಲಿ ದೇವರು ಕಾನಾನ್ ದೇಶವನ್ನು ಸ್ವತಂತ್ರಿಸಿಕೊಳ್ಳುವಾಗ ತನ್ನ ಜನರು ಅನುಸರಿಸಬೇಕಾದ ಕೆಲವೊಂದು ನಿಯಮಗಳನ್ನು ಅವರಿಗೆ ಹೇಳಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಭೂಮಿಯ ವಿಷಯವಾಗಿ ಒಂದು ಅಪ್ಪಣೆಯನ್ನ ಕೊಟ್ಟು, ನೀವು ಆರು ವರ್ಷಗಳು ಭೂಮಿಯಲ್ಲಿ ವ್ಯವಸಾಯ ಮಾಡಿ ಬೆಳೆಗಳನ್ನ ಬೆಳೆದು ತಿನ್ನಬಹುದು, ಆದರೆ ಏಳನೆಯ ವರ್ಷದಲ್ಲಿ ಭೂಮಿಯನ್ನು ಹಾಗೆ ಬಿಡಬೇಕು, ಯಾವುದೇ ಬೆಳೆಯನ್ನ ಬೆಳೆಯಬಾರದೆಂಬುದಾಗಿ ಅಪ್ಪಣೆಯನ್ನ ಕೊಟ್ಟರು. ಹಾಗೆ ದೇವರು ಅಪ್ಪಣೆ ಕೊಟ್ಟಿರುವಾಗ ಮನುಷ್ಯರಾದವರಲ್ಲಿ ಸಹಜವಾಗಿ ಒಂದು ಪ್ರಶ್ನೆ ಏಳುತ್ತದೆ, ಏಳನೆಯ ವರ್ಷದಲ್ಲಿ ಬೀಜವನ್ನು ಬಿತ್ತುವುದಕ್ಕಾಗಲಿ ಬೆಳೆದದನ್ನು ಕೂಡಿಸಿಕೊಳ್ಳುವುದಕ್ಕಾಗಲಿ ಅಪ್ಪಣೆ ಇಲ್ಲವಲ್ಲ, ಆ ವರ್ಷ ನಾವು ಏನು ತಿನ್ನಬಹುದು ಎಂಬುದಾಗಿ. ಆದರೆ ದೇವರು ಮುಂದಿನ ವಾಕ್ಯದಲ್ಲಿ ಹೇಳುತ್ತಾ ಇದ್ದಾರೆ, ಆರನೆಯ ವರ್ಷದ ಬೆಳೆ ನನ್ನ ಪೂರ್ಣಾನುಗ್ರಹದಿಂದ ಮೂರು ವರ್ಷಗಳ ಬೆಳೆಯಷ್ಟಾಗುವುದು. ನೀವು ಎಂಟನೆಯ ವರ್ಷದಲ್ಲಿ ಬೀಜವನ್ನು ಬಿತ್ತಿ ಅದರ ಬೆಳೆ ದೊರಕುವ ತನಕ, ಅಂದರೆ ಒಂಬತ್ತನೆಯ ವರ್ಷದ ತನಕ ಹಿಂದಿನ ಬೆಳೆಯಿಂದಲೇ ಜೀವನ ಮಾಡುವಿರಿ ಎಂಬುದಾಗಿ. ಅಂದರೆ ದೇವರೊಂದು ಅಪ್ಪಣೆಯನ್ನ ಕೊಡುತ್ತಾ ಇದ್ದಾರೆ, ಆ ಅಪ್ಪಣೆಯನ್ನ ನೆರವೇರಿಸುವಂತೆ ಆತನೇ ಸಕಲ ಒದಗಿಸುವಿಕೆಗಳನ್ನ, ಸಕಲ ವಿಷಯಗಳ ಪರಿಪೂರ್ಣ ಪೂರೈಕೆಯನ್ನು ಕೂಡ ಕೊಡುತ್ತಾ ಇದ್ದಾರೆ. ಅಂದ್ರೆ ದೇವರು ಆರನೆಯ ವರ್ಷದಲ್ಲಿ ಅವರ ಬೆಳೆಗೆ ಮೂರರಷ್ಟಾಗಿ ಪ್ರತಿಫಲವನ್ನ ಕೊಡುವುದರಿಂದ ಏಳನೇ ವರ್ಷದಲ್ಲಿ ಅವರು ಏನು ಬಿತ್ತಿ ಕೂಡಿಸದೇ ಇದ್ದರೂ ಕೂಡ ಕೊಟ್ಟಂತ ಮೂರು ಪಟ್ಟು ಬೆಳೆಯಲ್ಲಿ ಜೀವಿತವನ್ನ ನಡೆಸಬಹುದು. ಹಾಗೆ ಎಂಟನೆಯ ವರ್ಷದಲ್ಲಿ ಅವರು ಸಿಕ್ಕಂತ ಪ್ರತಿಫಲದ ಎರಡನೇ ಭಾಗದಿಂದ ಜೀವಿತವನ್ನು ನಡೆಸಿ ಮೂರನೆಯ ಭಾಗದಿಂದ ಬಿತ್ತನೆಯನ್ನು ಕೂಡ ಮಾಡಿ ಒಂಬತ್ತನೆಯ ವರ್ಷದಲ್ಲಿ ಪುನಃ ಭೂಮಿಯ ಬೆಳೆ ಬಂದು ಅದರ ಪ್ರತಿಫಲವನ್ನ ಕೊಯ್ಯುವಂತೆ ಕಾರ್ಯಗಳು ಮುಂದುವರಿಯಬಹುದು ಎಂಬುದಾಗಿ ದೇವರು ಅಪ್ಪಣೆಯನ್ನ ಕೊಟ್ಟು ಒದಗಿಸುವಿಕೆಯನ್ನ ಕೊಟ್ಟು ನಡೆಸುತ್ತಾ ಇದ್ದಾರೆ. ಅಂದ್ರೆ ದೇವರೊಂದು ಅಪ್ಪಣೆಯನ್ನ ಕೊಡುವಾಗ ಅದಕ್ಕೆ ತಕ್ಕಂತ ಎಲ್ಲ ಒದಗಿಸುವಿಕೆಗಳನ್ನು ಕೂಡ ಆತನು ಅದಕ್ಕೋಸ್ಕರ ಅನುಗ್ರಹಿಸಿ ವಿಶೇಷವಾಗಿ ಆಶೀರ್ವದಿಸಿ ನಡೆಸುವಂತ ದೇವರಾಗಿದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಿಮಗೆ ಒಂದು ಕಾರ್ಯದ ಅಪ್ಪಣೆಯನ್ನ ಕೊಡುವಾಗ ಈ ವಿಷಯವನ್ನ ಮಾಡಬೇಡ ಬಿಡು, ಈ ವಿಷಯವನ್ನ ತಳ್ಳಿ ಹಾಕು, ಇದನ್ನ ಬಿಟ್ಟು ಬಿಡೆಂಬುದಾಗಿ ಹೇಳುವಾಗ, ಅಯ್ಯೋ ಇದನ್ನ ಬಿಟ್ಟು ಬಿಟ್ಟರೆ ನನಗೆ ಎಷ್ಟು ನಷ್ಟವಾಗುತ್ತದೆ, ಇದೇ ಶ್ರೇಷ್ಠವಾದ ಎಂಬುದಾಗಿ ಆಲೋಚಿಸಿ ದೇವರ ಅಪ್ಪಣೆಯನ್ನ ತಿರಸ್ಕರಿಸಬೇಡಿ. ದೇವರೊಂದನ್ನ ಹೇಳಿರುವಾಗ ಅದು ನಿಮ್ಮ ಒಳ್ಳೆಯದಕ್ಕಾಗಿಯೇ. ಒಂದು ವೇಳೆ ದೇವರ ಮಾತುಗಳಿಗೆ ವಿಧೇಯರಾದಂಥ ನಿಮಿತ್ತವಾಗಿ ಕೆಲವೊಂದು ವಿಷಯಗಳು ನಷ್ಟವಾಗುತ್ತಿದೆ ಎಂಬುದಾಗಿ ಕಂಡರೂ ಕೂಡ ದೇವರು ನಿಮ್ಮನ್ನು ಒಂದೇ ಬಾರಿ ಮೂರು ಪಟ್ಟು, ನಾಲ್ಕು ಪಟ್ಟು ಇಲ್ಲ ಸಾವಿರ ಪಟ್ಟು ಬೇಕಾದರೂ ಆಶೀರ್ವದಿಸಿ ಹೆಚ್ಚಿಸಿ ಘನಪಡಿಸುವುದಕ್ಕೆ ಶಕ್ತನಾಗಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಮಾತುಗಳಿಗೆ ವಿಧೇಯರಾಗುವಂಥದ್ದೇ ನಮ್ಮ ಜೀವಿತದ ಮುಖ್ಯವಾದಂಥ ಉದ್ದೇಶ. ವಿಧೇಯರಾಗುವುದಾದರೆ ದೇವರು ನಮ್ಮನ್ನು ಎಷ್ಟು ಪಟ್ಟು ಬೇಕಾದರೂ ಆಶೀರ್ವದಿಸುತ್ತಾರೆ. ಮೂರು ವರ್ಷ ಇಲ್ಲ ಐದು ವರ್ಷ, ಹತ್ತು, ಹದಿನೈದು, ಇಪ್ಪತ್ತು ವರ್ಷಗಳಲ್ಲಿ ಸಂಪಾದನೆ ಮಾಡಬಹುದಾದದನ್ನು ದೇವರು ಸ್ವಲ್ಪ ದಿವಸಗಳಲ್ಲೇ ನಮ್ಮ ಕರಗಳಲ್ಲಿ ಕೊಟ್ಟು ಆಶೀರ್ವದಿಸುತ್ತಾರೆ. ದೇವರ ಮಹಿಮೆಯನ್ನು ಕಾಣಬಹುದು ಎಂಬುದನ್ನು ತಿಳಿದು ವಿಧೇಯತೆಯ ಮೂಲಕವಾಗಿ ದೇವರ ಶ್ರೇಷ್ಠತೆಗಳನ್ನು ಅನುಭವಿಸುವಂತೆ ದೇವರ ಕರಗಳಲ್ಲಿ ಸಮರ್ಪಿಸಿ ಆತನ ಅಪ್ಪಣೆಗನುಸಾರವಾಗಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಇಸ್ರಾಯೇಲರಿಗೆ ಏಳನೆಯ ವರ್ಷದಲ್ಲಿ ಭೂಮಿಯನ್ನು ವ್ಯವಸಾಯ ಮಾಡದೆ ಅದರಿಂದ ಬೆಳೆಯನ್ನು ಬೆಳೆಯದೆ ಅದನ್ನು ಹಾಗೆ ವಿಶ್ರಾಂತಿಯಲ್ಲಿ ಬಿಡಬೇಕೆಂಬುದಾಗಿ ಅಪ್ಪಣೆ ಕೊಟ್ಟಂತ ನಿಮಿತ್ತವಾಗಿ ಅಪ್ಪ ಅದರ ಹಿಂದೆ ಬರುವಂಥ ಬೆಳೆಯನ್ನೇ ನೀನು ಅನೇಕ ಪಟ್ಟು ಆಶೀರ್ವದಿಸಿ ಮುಂದಿನ ಮೂರು ವರ್ಷಗಳಿಗೆ ಅವರನ್ನು ವಿಶೇಷವಾಗಿ ಆಶೀರ್ವದಿಸುತ್ತೇನೆಂದು ವಾಗ್ದಾನ ಮಾಡಿ ನಡೆಸಿದಂತೆ ಈ ದಿವಸಗಳಲ್ಲಿ ಕರ್ತನೆ, ಕೆಲವೊಮ್ಮೆ ಅಪ್ಪ ನಾವು ನಿಮಗೆ ವಿಧೇಯರಾಗುವಾಗ ಕೆಲವೊಂದು ವಿಷಯಗಳು ನಷ್ಟವಾಗುತ್ತದೇನೋ, ಇದು ನಮಗೆ ಸಿಗದೆ ಹೋಗುತ್ತದೇನೋ ಎಂಬುದಾಗಿ ತೋರಿದರೂ ಕೂಡ ನಿಮ್ಮ ಮಾತುಗಳಿಗೆ ವಿಧೇಯರಾಗುವುದಕ್ಕೆ ಒಪ್ಪಿಸಿಕೊಳ್ಳುತ್ತಾ ಇದ್ದೇವೆ. ಅಪ್ಪ, ನೀನು ಅನೇಕ ಪಟ್ಟು ಆಶೀರ್ವದಿಸುವುದಕ್ಕೆ ಶಕ್ತನಾದಂಥ ದೇವರು, ನಿನ್ನ ಪೂರ್ಣಾನುಗ್ರಹದಿಂದ ಕರ್ತನೆ ನಿನ್ನ ಮಕ್ಕಳನ್ನು ಆ ರೀತಿಯಾಗಿ ಆಶೀರ್ವದಿಸಪ್ಪ. ಇದುವರೆಗೂ ನಿನಗೆ ವಿಧೇಯರಾದಂಥ ನಿಮಿತ್ತವಾಗಿ ಅವರು ಏನೇನು ಕಳೆದುಕೊಂಡಂತೆ ಕಾಣುತ್ತಾ ಇದೆಯೋ, ಯಾವುದ್ಯಾವುದಪ್ಪ ಕೈಜಾರಿ ಹೋಯ್ತೆಂಬುದಾಗಿ ಅವರು ದುಃಖಿಸುತ್ತಾ ಹೃದಯದಲ್ಲಿ ವೇದನೆಯಿಂದ ಇದ್ದಾರೋ ಅದೆಲ್ಲವನ್ನ ನೀಗಿಸುವಂತೆ, ಆ ದುಃಖವನ್ನು ಸಂತೋಷವಾಗಿ ಮಾರ್ಪಡಿಸುವಂತೆ ಅನೇಕ ಪಟ್ಟು ಆಶೀರ್ವಾದಗಳು ನಿನ್ನ ಮಕ್ಕಳ ಜೀವಿತಕ್ಕೆ ಅನುಗ್ರಹಿಸಲ್ಪಡಲಿ. ನೂರರಷ್ಟಾಗಿ ಸಾವಿರದಷ್ಟಾಗಿ ಆಶೀರ್ವದಿಸು ಕರ್ತನೆ. ವರ್ಷಾನುಗಟ್ಟಲೆ ಹಿಡಿಯುವುದನ್ನ ಅಪ್ಪ ದಿನಗಳಲ್ಲಿ ಮಕ್ಕಳಿಗೆ ಅನುಗ್ರಹಿಸು, ಆಶೀರ್ವದಿಸು. ನಿನ್ನ ಮಕ್ಕಳು ನಿನ್ನಲ್ಲಿ ಸಂತೋಷಿಸಲಿ ಕರ್ತನೆ. ವಿಧೇಯತೆಯ ಮೂಲಕವಾಗಿ ಶ್ರೇಷ್ಠತೆಯನ್ನ ಕಂಡು ಸಾಕ್ಷಿಗಳಾಗಿ ಪ್ರಕಾಶಿಸಲಿ. ನೀನು ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.